Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನನ್ನ ಚಾನಲಲ್ಲಿ ಜಾಹೀರಾತು ಬರುತ್ತೆ, ದಯವಿಟ್ಟು ಸ್ಕಿಪ್ ಮಾಡ್ದೇ ನೋಡಿ. ಫ್ರೆಂಡ್ಸ್, ನಾನಿವತ್ತು ರೆಸಿಪಿ ತೊಗೊಂಡು ಬಂದಿದ್ದೀನಿ. ರೆಸಿಪಿನಲ್ಲಿ ನೀವು ನುಗ್ಗೆ ಸೊಪ್ಪಿಂದ ತಿಂದಿರ್ತೀರಾ, ನುಗ್ಗೆಕಾಯಿ ಸಾಂಬಾರಲ್ಲಿ ಮಾಡ್ಕೊಂಡು ತಿಂದಿರ್ತೀರಾ. ನುಗ್ಗೆ ಇದರಲ್ಲೇ ನುಗ್ಗೆ ಹೂವಿನಲ್ಲಿ ಪಲ್ಯ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರದ ನುಗ್ಗೆ ಹೂವು, ಸ್ವಲ್ಪ ನುಗ್ಗೆ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಇದರಲ್ಲಿ ಆರಿಸ್ಕೋಬೇಕು, ಇನ್ನೂ ನಾನು ಕ್ಲೀನ್ ಮಾಡಿಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ ಥರದ್ದು ಒಣಗಿರೋದೆಲ್ಲ ತೆಗೆದಾಕಿ ಚೆನ್ನಾಗಿರುವಂಥ ನುಗ್ಗೆ ಸೊಪ್ಪು ಮತ್ತು ಹೂವನ್ನ ತೊಗೊತಾ ಇದ್ದೀನಿ ಸ್ವಲ್ಪ. ನಾನು ನೋಡಿ ಎಳೆಯದು ನುಗ್ಗೆ ಹೂ ಎಲೆನೂ ತೊಗೊಂಡಿದ್ದೀನಿ ಮತ್ತು ನುಗ್ಗೆ ಹೂ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು. ಸ್ವಲ್ಪ ಕಾಯಿ ತುರಿನ ನಾನು ತೊಗೊಂಡಿದ್ದೀನಿ ನೋಡಿ. ಮತ್ತು ಹಾಗೆ 2 ಈರುಳ್ಳಿನ ನಾನು ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಣ್ಣ ಬೇಕಿದ್ರೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದುದ್ದ ತೊಗೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೋಬೋದು. ಮತ್ತು ಹಾಗೆ 3 ಮೊಟ್ಟೆನ ತೊಗೊಂಡಿದ್ದೀನಿ. ಮೊಟ್ಟೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಮೊಟ್ಟೆ ತಿನ್ನಲ್ಲ ಅಂತ ಅಂದರೆ ಮೊಟ್ಟೆ ಕೂಡ ಸ್ಕಿಪ್ ಮಾಡ್ಕೋಬೋದು. ಮೊಟ್ಟೆ ಹಾಕಿದಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನಿಲ್ಲಿ ಮೊಟ್ಟೆನ ಯೂಸ್ ಮಾಡ್ತಾ ಇದ್ದೀನಿ. ಮೊಟ್ಟೆ ತಿಂದೇ ಇರೋರು ಮೊಟ್ಟೆನ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡಿದ್ದೀನಿ. ನೀವು ಚಿಲ್ಲಿ ಪೌಡರ್ ಯೂಸ್ ಮಾಡಲ್ಲ ಅಂದರೆ ನೀವು ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡದೇ ಇರೋ ಕಾರಣ ನಾನು ಇಲ್ಲಿ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ನೋಡಿ, ಈಗ ಈ ಥರ ಎಲ್ಲ ಎಲೆನ ಬಿಡಿಸ್ಕೊಂಡು ಮತ್ತು ಹೂವನ್ನ ತೊಗೊಂಡಿದ್ದೀನಿ. ಚೆನ್ನಾಗಿರೋ ಹೂವನ್ನ ತೊಗೊಂಡು ಕಂಪ್ಲೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ತೊಳೆದು ಕ್ಲೀನ್ ಮಾಡಿಕೊಂಡು ಬೇಷನಲ್ಲಿ ಸೋರಿಟ್ಕೊಂಡಿದ್ದೀನಿ. ಈಗ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಈಗ ನೋಡಿ, ಈಗ ಸ್ಟವ್ ಹಚ್ಚಿ ನಾನು ಒಂದು ಬಾಣಲೆನ ಇಟ್ಟಿದ್ದೀನಿ. ನುಗ್ಗೆ ಹೂನ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಸೋಂಕಿ ಏನಾದರೂ ಇತ್ತು ಅಂದರೆ ಅದನ್ನು ರಕ್ಷಣೆ ಮಾಡುವಂಥ, ಬ್ಯಾಕ್ಟೀರಿಯಾ ವಿರೋಧಿನ ಮಾಡುವಂಥ ಗುಣ ಕೂಡ ಈ ನುಗ್ಗೆ ಹೂವಿನಲ್ಲಿದೆ. ಈಗ ತವಾ ಕಾದಿದೆ, ಅದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ಈಗ ಈರುಳ್ಳಿನ ಹಾಕ್ಕೊಳ್ಳಿ. ಚೆನ್ನಾಗಿ ಕಾದ್ಮೇಲೆ ಈಗ ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ರಕ್ತದ ಒತ್ತಡವನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ನುಗ್ಗೆ ಹೂವಿನಲ್ಲೂ ಕೂಡ ಇದೆ. ಎಲ್ಲಾದರೂ ಇವಾಗಂತೂ ತುಂಬಾ ಸೀಸನ್ ಇದೆ, ಎಲ್ಲ ಕಡೆನೂ ಈಗ ನುಗ್ಗೆ ಹೂ ಖಂಡಿತ ಸಿಗುತ್ತೆ. ತೊಗೊಂಡು ಬಂದು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಮತ್ತು ಇದನ್ನು ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಪೊಟ್ಯಾಷಿಯಂ ಸಿಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ ಇದರಲ್ಲಿ, ಆ್ಯಂಟಿಬಯೋಟಿಕ್ ಇದೆ, ಮಿನರಲ್ಸ್ ಇದೆ, ಕ್ಯಾಲ್ಶಿಯಂ ಇದೆ, ಕಬ್ಬಿಣದಂತಹ ಗುಣ ಕೂಡ ಈ ನುಗ್ಗೆ ಹೂವಿನಲ್ಲಿ ಸಿಗುತ್ತೆ. ನೋಡಿ, ಈಗ ನಾನು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಫುಲ್ ಬ್ರೌನ್ ಬಂದಿತ್ತು. ಈ ರೀತಿಯಾಗಿ ಸೊಪ್ಪನ್ನು ಹಾಕೊತಾ ಇದ್ದೀನಿ. ಸೊಪ್ಪು ಮತ್ತು ಹೂ ಎರಡು ಸ್ವಲ್ಪ ಮಿಕ್ಸಲ್ಲೇ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಹೀಗೆ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಯಾವುದೇ ಥರದ ನಾನು ನೀರಿನಲ್ಲಿ ಬೇಯಿಸ್ಕೊಂಡು ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಒಗ್ಗರಣೆನಲ್ಲೇ ನಾನು ಡ್ರೈ ಪಲ್ಯ ಮಾಡ್ಕೊತಾ ಇದ್ದೀನಿ. ನೀರಿನಲ್ಲಿ ಬೇಯಿಸಿ ಆಚೆ ಹಾಕ್ತು ಅಂದರೆ ಅದರಲ್ಲಿ ನಮ್ಗೆ ಯಾವುದೇ ಥರದ್ದು ಹೆಲ್ತ್ ಬೆನಿಫಿಟ್ ಸಿಗಲ್ಲ. ಬೆಂದಾಗ ನೀರಿನಂಶ ಆಚೆ ಹೊಟ್ಟೋಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಂಡಾಗ ಎಲ್ಲ ಹೆಲ್ತ್ ಬೆನಿಫಿಟ್ಸ್ಗಳು ಕೂಡ ಸಿಗುತ್ತೆ. ಯಾವತ್ತೂ ಇದೇ ರೀತಿಯಾಗಿಯೇ ನಾವು ಮಾಡ್ಕೋಬೇಕು. ಸೊಪ್ಪನ್ನ ಬೇಯಿಸಿ ಇದನ್ನು ಆಚೆ ಚೆಲ್ಲಬಾರ್ದು. ನೋಡಿ, ಈಗ ಬಾಣಲಿ ತುಂಬ ಸೊಪ್ಪಿತ್ತು, ಎಷ್ಟು ಕಡಿಮೆ ಆಯಿತು ಅಂಥೇಳಿ ನೀವೇ ನೋಡ್ತಾ ಇದ್ದೀರಲ್ವ. ಈ ರೀತಿನಲ್ಲೇ ಒಗ್ಗರಣೆಲೇ ಕಂಪ್ಲೀಟಾಗಿ ಬೇಯುತ್ತೆ. ಹೂವಾಗಿರ್ಬೋದು, ಸೊಪ್ಪಾಗಿರ್ಬೋದು ಬೇಯುತ್ತೆ. ಯಾಕೆಂದರೆ ಎಳೆದು ಸೊಪ್ಪನ್ನ ತೊಗೊಂಡಿರ್ತೀವಿ ನಾವು, ಎಳೆದು ಸೊಪ್ಪು ತೊಗೊಂಡಿರೋದ್ರಿಂದ ಕಂಪ್ಲೀಟಾಗಿ ಬೇಯುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಒಗ್ಗರಣೆನಲ್ಲೇ ಕಂಪ್ಲೀಟಾಗಿ ಬೇಯಿಸ್ಕೋಬೋದು. ಮತ್ತು ಈ ರೀತಿಯಾಗಿ ಸ್ವಲ್ಪ ಮೇಲೆ ಕೆಳಗಡೆ ತಿರುಗಿಸ್ಕೊಳ್ಳೋದ್ರಿಂದ ಯಾವುದೇ ರೀತಿ ತಳನೂ ಕೂಡ ಹಿಡಿಯಲ್ಲ, ಕಂಪ್ಲೀಟಾಗಿ ಇದರಲ್ಲೇ ಬೇಯುತ್ತೆ. ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿದರೆ ಸಾಕು, ಆ ಹಬೆನಲ್ಲೇ ಚೆನ್ನಾಗಿ ಬೇಯುತ್ತೆ. ನುಗ್ಗೆ ಸೊಪ್ಪನ್ನು ಯಾವಾಗಲೂ ಯೂಸ್ ಮಾಡ್ತಾ ಇರೋದ್ರಿಂದ ಮತ್ತು ನುಗ್ಗೆ ಹೂವನ್ನು ಕೂಡ ಬಳಸ್ತಾ ಇರೋದ್ರಿಂದ ನಮ್ಮ ಕೂದಲು ತುಂಡಾಗೋದು ಈ ರೀತಿ ಎಲ್ಲ ಇರುತ್ತೆ ನೋಡಿ, ಆ ಥರ ಆಗೋದು ಕೂಡ ಕಡಿಮೆ ಆಗಿ ಕೂದಲು ಕೂಡ ದಟ್ಟವಾಗಿ ಬೆಳೆಯುತ್ತೆ. ಇದು ಒಂದು ಕೂಡ ಈ ನುಗ್ಗೆ ಹೂವು ನುಗ್ಗೆ ಸೊಪ್ಪಿನಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡಿ, ಈಗ ಕಂಪ್ಲೀಟಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಬಾಣಲಿ ತುಂಬ ಇದ್ದ ಸೊಪ್ಪು ಎಷ್ಟು ಕಡಿಮೆ ಆಗಿದೆ ಅಂತೇಳಿ ಹೂವು ಕೂಡ ಕಂಪ್ಲೀಟಾಗಿ ಬೆಂದಿದೆ. ನೋಡ್ತಾ ಇದ್ದೀನಿ. ಈಗ ಸ್ವಲ್ಪ ಬೇಯಬೇಕು. ಹಾಗಾಗಿ ನಾನು ಇದಕ್ಕೆ ಇವಾಗ ಸ್ವಲ್ಪ ಗರಂ ಮಸಾಲ ಹಾಗೂ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲಿ ಚಿಲ್ಲಿ ಪೌಡರ್ನ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಸ್ಕಿಪ್ ಮಾಡಿ ಹಸಿರು ಮೆಣಸಿಕಾಯಿನ ಯೂಸ್ ಮಾಡ್ಬೋದು. ನಾವಿಲ್ಲಿ ಹಸಿರು ಮೆಣಸಿಕಾಯಿ ನಾವು ಯೂಸ್ ಮಾಡಲ್ಲ, ಆ ಕಾರಣಕ್ಕೋಸ್ಕರ ನಾನು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಹಸಿರು ಮೆಣಸಿಕಾಯಿ ಯೂಸ್ ಮಾಡ್ತೀನಿ ಅಂದರೆ ನೀವು ಬೇಕಿದ್ರೆ ಹಸಿರು ಮೆಣಸಿಕಾಯಿ ಹಾಕ್ಕೋಬೋದು. ಈಗ ಇದಕ್ಕೆ ಮೊಟ್ಟೆನ ಹೊಡೆದು ಹಾಕ್ತಾ ಇದ್ದೀನಿ. ಅಲ್ಲೇ ಬಾಣಲಿಲಿ ಸೊಪ್ಪನ್ನ ಸೈಡಿಗೆ ಹಾಕಿ ನಾನಿಲ್ಲಿ 3 ಮೊಟ್ಟೆನ ತೊಗೊತಾ ಇದ್ದೀನಿ. ನೀವು ಮೊಟ್ಟೆ ತಿನ್ನಲ್ಲ ಅಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಮೊಟ್ಟೆ ಹಾಕಿದಾಗ ಇನ್ನೂ ಕೂಡ ರುಚಿ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ, ಬೇರೆ ಇನ್ನೇನು ಅಲ್ಲ. ನೋಡಿ, ಈ ರೀತಿಯಾಗಿ ಮೊಟ್ಟೆ ಪಲ್ಯ, ಮೊಟ್ಟೆನೂ ಕೂಡ ಅದರಲ್ಲೇ ಬೇಯ್ತಾ ಇದೆ ಈಗ ಕಂಪ್ಲೀಟಾಗಿ.
ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂಡಾಗ ತಳ ಕೂಡ ಹಿಡಿಯಲ್ಲ. ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ, ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಮಾಡಿದೆ. ನೋಡಿ ಎಷ್ಟು ಬೇಗ ಆಗ್ತಾಯಿದೆ. ಈಗ ಸ್ವಲ್ಪ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದಾಗ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ ಮತ್ತು ರುಚಿನೂ ಜಾಸ್ತಿ ಆಗುತ್ತೆ. ತುಂಬಾ ಅದ್ಭುತವಾದ ಪಲ್ಯ ಕೂಡ ರೆಡಿ ಆಗುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ಈ ಪಲ್ಯನ ತಿಂತಾರೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದ್ರಿಂದ ಅವಾಗ ಅವಾಗ ಈ ಥರದೊಂದು ಹೊಸ ರೆಸಿಪಿನ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಕಂಪ್ಲೀಟಾಗಿ ಪಲ್ಯ ರೆಡಿ ಆಯಿತು. ಇವಾಗಂತೂ ಎಲ್ಲ ಕಡೆನೂ ನುಗ್ಗೆಕಾಯಿ, ನುಗ್ಗೆ ಸೊಪ್ಪಂತೂ ಸಿಕ್ಕೇ ಸಿಗುತ್ತೆ. ಒಳ್ಳೆ ಚಿಗುರು ಕೂಡ ಇರುತ್ತೆ. ನಾನು ಇಲ್ಲಿ ಚಿಗುರನ್ನೇ ಬಳಸ್ಕೊಂಡಿದ್ದೀನಿ. ಹಾಗಾಗಿ ಅದ್ಭುತವಾದ ನುಗ್ಗೆ ಸೊಪ್ಪು ಹಾಗೆ ನುಗ್ಗೆ ಹೂವಿನ ಪಲ್ಯ ರೆಡಿಯಾಗಿದೆ. ಸೊಪ್ಪಿಗಿಂತನೂ ಹೂವಿನ ಪಲ್ಯ, ನಾನು ಜಾಸ್ತಿ ಹೂವನ್ನೇ ಬಳಸಿದ್ದೆ ಇಲ್ಲಿ. ರೆಡಿ ಆಯಿತು ನೋಡಿ ಪಲ್ಯ, ತುಂಬಾ ಚೆನ್ನಾಗಿತ್ತು. ಅದ್ಭುತವಾದ ಪಲ್ಯ ರೆಡಿಯಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿದರೆ ನಮಗೂ ಕೂಡ ಇಷ್ಟ ಆಗುತ್ತೆ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ.